Hi friends, welcome back to my channel Ladies Fashion Loka. ಇವತ್ತೊಂದು ಗ್ರ್ಯಾಂಡ್ ಆಗಿರುವಂಥ ಸ್ಲಾಂಟಿಂಗ್ ಆರ್ಚ್ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ಮೊದಲಿಗೆ ತುಲಿಪ್ ಜಪಾನ್ದು ten zero point seven five M ಎಮ್ದು needle ತಗೊಂಡಿದ್ದೀನಿ, ಹಾಗೆ ಆರೆಳೆ ದಾರ ತಗೊಂಡಿದ್ದೀನಿ. ಸೊ ಎಂದಿನಂತೆ ಇವತ್ತು ಕೂಡ ನಾನು ವೈಟ್ ಬಟ್ಟೆ ಮೇಲೆ ವರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಈ ಡಿಸೈನ್ಗೆ ನೋಡಿ ಈ ರೀತಿ ರೌಂಡ್ ಬೀಡ್ ತಗೊಂಡಿದ್ದೀನಿ. ಸೊ ಇದು ಫೈವ್ ಎಮ್ ಎಮ್ ಬೀಡಷ್ಟು ಸೈಜ್ ದೊಡ್ಡದಾಗಿರುತ್ತೆ. ಹಾಗೆ ಇದ್ರ ಜೊತೆಗೆ ಸ್ಮಾಲ್ ಬೀಡ್ ಕೂಡ ತಗೊಂಡಿದ್ದೀನಿ ನೋಡಿ. ಇದು ತ್ರೀ ಎಮ್ ಎಮ್ ಅಷ್ಟು ಬೀಡ್ ಬಂದಿರುತ್ತೆ. ಸೊ ಎರಡು ಕೂಡ ನಾನು ಗೋಲ್ಡ್ ಕಲರ್ ಬೀಡೇ ತಗೊಂಡಿದ್ದೀನಿ. ಸೊ ನೆಕ್ಸ್ಟು ಡಿಸೈನ್ ಹೇಗೆ ಹಾಕೋಣ ಅಂತ ನೋಡೋಣ ಬನ್ನಿ. ಮೊದಲಿಗೆ ಬಟ್ಟೆಗೆ ಒಂದು ಲಾಕ್ ಮಾಡ್ಕೊಳ್ಳೋಣ, ಮತ್ತು ಅದ್ರ ಪಕ್ಕದಲ್ಲೇ ಇನ್ನೊಂದು ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಯಾವುದೇ ಡಿಸೈನ್ ಸ್ಟಾರ್ಟ್ ಮಾಡಬೇಕಾದ್ರೆ ಕ್ಲಾತಿಗೆ ಫಸ್ಟು ಟೂ ಟೈಮ್ಸ್ ಲಾಕ್ ಮಾಡ್ಕೊತೀನಿ. ಇವಾಗ ದಾರನ ಸ್ವಲ್ಪ ಮೇಲ್ ಮಾಡಿಕೊಂಡು ಒಂದು ದೊಡ್ಡ ಬೀಡ್ ಹಾಕ್ಕೊಳ್ಳೋಣ. ಒಂದು ಸಾರಿ ಬೀಡ್ ಲಾಕ್ ಮಾಡ್ಕೊತಾ ಇದ್ದೀನಿ. ಮತ್ತು ಕರೆಕ್ಟಾಗಿ ಅಳತೆ ಮಾಡಿಕೊಂಡು ಬಟ್ಟೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಒಂದು ಲಾಕ್ ಮಾಡ್ಕೊಳ್ಳೋಣ ಕ್ಲಾತಿಗೆ. ನೋಡಿ ಈ ರೀತಿ ಬರುತ್ತೆ. ಸೊ ಎಲ್ಲೂ ಲೂಸ್ ಬಿಟ್ಕೊಳ್ಳೋದು ಬೇಡ, ಕರೆಕ್ಟಾಗಿ ಬೀಡ್ ಸೈಜಿಗೆ ಅಳತೆ ಮಾಡಿ ಲಾಕ್ ಮಾಡ್ಕೊಬೇಕು. ಸೊ ಇವಾಗ ಇಲ್ಲಿ ನಾಲ್ಕು ಚೈನ್ ಹಾಕ್ಕೊತಾ ಇದ್ದೀನಿ. ನಾಲ್ಕು ಚೈನ್ ಆದಮೇಲೆ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಬಟ್ಟೆಗೆ ಅಳತೆ ಮಾಡಿ ಲಾಕ್ ಮಾಡ್ಕೊಳ್ಳೋಣ. ನೋಡಿ ಕರೆಕ್ಟಾಗಿ ಬಟ್ಟೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಅಳತೆ ಮಾಡಿಕೊಂಡು ಒಂದು ಲಾಕ್ ಮಾಡ್ಕೊತಾ ಇದ್ದೀನಿ. ಲಾಕ್ ಮಾಡಿ ಆದಮೇಲೆ ಮತ್ತೆ ಇನ್ನೊಂದು ಬಿಗ್ ಬೀಡನ್ನ ಆ್ಯಡ್ ಮಾಡ್ಕೊಳ್ಳೋಣ. ಥ್ರೆಡ್ನ ಸ್ವಲ್ಪ ಮೇಲ್ ತಗೊತಾ ಇದ್ದೀನಿ, ಮತ್ತು ಒಂದು ಬೀಡನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಬೀಡ್ ಲಾಕ್ ಮಾಡ್ಕೊಳ್ಳೋಣ. ಇವಾಗ ಬಟ್ಟೆಗೆ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿಗಿಟ್ಟು ಒಂದು ಲಾಕ್ ಮಾಡ್ಕೊತಾ ಇದ್ದೀನಿ. ಪಕ್ಕದಲ್ಲಿ ಇನ್ನೂ ಒಂದು ಸಾರಿ ಲಾಕ್ ಮಾಡ್ಕೊತೀನಿ, ಯಾಕಂದರೆ ನೆಕ್ಸ್ಟು ಇಲ್ಲಿ ಆರ್ಚ್ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿ ಸ್ಲ್ಯಾಂಟಿಂಗ್ ಆರ್ಚು ಸ್ವಲ್ಪ ಕುಚ್ಚು ಹಾಕ್ಕೊಂಡ್ರೆ ನಮಗೆ ಸ್ವಲ್ಪ ಗ್ಯಾಪ್ ಬೇಕಾಗುತ್ತೆ, ಹಾಗಾಗಿ ಪಕ್ಕದಲ್ಲಿ ಇನ್ನೊಂದು ಲಾಕ್ ಮಾಡ್ಕೊತಾ ಇದ್ದೀನಿ. ನೋಡಿ ಇವಾಗ ಎರಡು ಸಾರಿ ಚೈನ್ ಹಾಕ್ಕೊತೀನಿ.
ಎರಡು ಚೈನ್ ಆದಮೇಲೆ ಒಂದು ಸಾರಿ ನೀಡಲ್ ಮೇಲೆ ದಾರ ಸುತ್ಕೊತಾ ಇದ್ದೀನಿ. ದಾರ ಸುತ್ಕೊಂಡು ಈ ರೀತಿ ಕ್ರಾಸಾಗಿ ನೀಡಲ್ ಹಿಡ್ಕೊಬೇಕು. ನೋಡಿ, ಈ ರೀತಿ ಕ್ರಾಸಾಗಿ ಇಟ್ಕೊಳ್ಳಿ. ಸೊ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಎರಡು ಚೈನಷ್ಟು ಗ್ಯಾಪ್ಗೆ ನಾವು ಒಂದು ಸಾರಿ ಬಟ್ಟೆಗೆ ಚುಚ್ಕೊಂಡು ಥ್ರೆಡ್ ಆ ಕಡೆಯಿಂದ ತಗೊಂಬಂದು ಡಬಲ್ ಕ್ರೋಶ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಟ್ರಯಾಂಗಲ್ ಶೇಪ್ ಬರುತ್ತೆ. ಎರಡು ಚೈನ್ ಗ್ಯಾಪಿಗೆ ಲಾಕ್ ಮಾಡ್ಕೊಳ್ಳಿ, ಇಲ್ಲ ಕ್ರೋಶನ ಕ್ರಾಸಾಗಿ ಇಟ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಇವಾಗ ನಾವಿಲ್ಲಿ ಏನು ಮಾಡೋಣ ಅಂದರೆ ಮತ್ತೆ ಎರಡು ಚೈನ್ ಹಾಕ್ಕೊತಾ ಇದ್ದೀನಿ. ಮತ್ತೆ ನೀಡಲ್ ಮೇಲೆ ಒಂದು ಸಾರಿ ದಾರ ಸುತ್ಕೊತಿದ್ದೀನಿ. ಈ ಕಂಬ ಏನಿದೆ ಡಬಲ್ ಕ್ರೋಶ ಕಂಬ, ಅದ್ರ ಒಳಗಡೆಯಿಂದ ಥ್ರೆಡ್ ತಂದು ಮತ್ತೆ ಡಬಲ್ ಕ್ರೋಶ ಮಾಡ್ಕೊತಾ ಇದ್ದೀನಿ. ನೋಡಿ, ಎರಡು ದಾರ ಒಳಗಡೆ ಒಂದು ಮಾಡ್ಕೊತಾ ಇದ್ದೀನಿ, ಡಬಲ್ ಕ್ರೋಶ ಆಯಿತು. ಸೊ ಇವಾಗ ಮತ್ತೆ ನೀಡಲ್ ಮೇಲೆ ಇನ್ನೊಂದು ಸಾರಿ ದಾರ ಸುತ್ಕೊತಾ ಇದ್ದೀನಿ. ಮತ್ತೆ ಅದೇ ಗ್ಯಾಪಿಗೆ ಇನ್ನೊಂದು ಸಾರಿ ಡಬಲ್ ಕ್ರೋಶ ಮಾಡ್ಕೊತೀನಿ. ಇದೇ ರೀತಿ ಒಟ್ಟು ನಮಗೆ ಒಂಬತ್ತು ಡಬಲ್ ಕ್ರೋಶಗಳು ಬರುತ್ತೆ ಇಲ್ಲಿ. ಸೊ ಫಸ್ಟಲ್ಲಿ ಮಾತ್ರ ನಾವು ಎರಡು ಚೈನ್ ಹಾಕ್ಕೊಂಡು ಆಮೇಲೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಡಬಲ್ ಕ್ರೋಶ ಮಾಡ್ಕೊತೀವಿ. ನೆಕ್ಸ್ಟಲ್ಲೆಲ್ಲ ನಾವು ಡೈರೆಕ್ಟಾಗಿ ನೀಡಲ್ ಮೇಲೆ ದಾರ ಸುತ್ತಕೊಂಡು ಡಬಲ್ ಕ್ರೋಶನ ಮಾಡ್ಕೊಂಡು ಹೋಗ್ತೀವಿ. ಒಂದೇ ಗ್ಯಾಪಿಗೆ ನಾವು ಒಂಬತ್ತು ಸಾರಿ ಡಬಲ್ ಕ್ರೋಶ ಮಾಡ್ಕೊಬೇಕು. ನೋಡಿ, ಈ ರೀತಿ ಇಲ್ಲಿ ಒಟ್ಟು ಒಂಬತ್ತು ಡಬಲ್ ಕ್ರೋಶ ಆದ ನಂತರ ನಾವೇನು ಮಾಡಬೇಕಂದ್ರೆ ಬಟ್ಟೆಗೆ ಕರೆಕ್ಟಾಗಿ ಇಟ್ಟು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಒಂದು ಸಾರಿ ಲಾಕ್ ಮಾಡ್ಕೊಳ್ಳೋಣ. ನೋಡಿ, ನೋಡೋದಕ್ಕೆ ಆರ್ಚು ಎಷ್ಟು ನೀಟಾಗಿ ಬಂದಿದೆ. ಸೊ ಇವಾಗ ಇಲ್ಲಿ ಏನು ಮಾಡಬೇಕಂದ್ರೆ ಮೂರು ಚೈನ್ ಹಾಕ್ಕೊತಾ ಇದ್ದೀನಿ. ಒಂದು, ಎರಡು, ಮೂರು. ಮೂರು ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಕರೆಕ್ಟಾಗಿ ಬಟ್ಟೆಗೆ ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಗಮನ ಇಟ್ಟು ನೋಡ್ಕೊಳ್ಳಿ, ನಾನು ಯಾವುದೇ ಬೀಡ್ ಆ್ಯಡ್ ಮಾಡ್ತಾ ಇಲ್ಲ. ಸೊ ಯಾಕಂದರೆ ನಾನಿಲ್ಲಿ ಎಕ್ಸ್ಟ್ರಾ ಇನ್ನೂ ಒಂದು ಸ್ಟೆಪ್ಪು ಆರ್ಚ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇವಾಗ ಬಟ್ಟೆನ ಉಲ್ಟಾ ಮಾಡ್ಕೊತಾ ಇದ್ದೀನಿ. ನೋಡಿ, ತ್ರೀ ಚೈನ್ ಹಾಕಿ ಲಾಕ್ ಮಾಡಿಕೊಂಡು ಬಟ್ಟೆನ ಉಲ್ಟಾ ಮಾಡಿಕೊಂಡೆ. ಸೊ ಇವಾಗ ಇಲ್ಲಿ ನೀಡಲ್ ಮೇಲೆ ಒಂದು ಸಾರಿ ದಾರ ಸುತ್ತಕೊಂಡು ಡಬಲ್ ಕ್ರೋಶ ಕಂಬದ್ದು ಮೇಲ್ಗಡೆ ಚೈನ್ದು ಮೇಲ್ಗಡೆ ಹೋಲ್ ಇರುತ್ತಲ್ಲ, ಆ ಹೋಲ್ ಗ್ಯಾಪಲ್ಲಿ ಥ್ರೆಡ್ನ ತಂದು ಡಬಲ್ ಕ್ರೋಶ ಮಾಡ್ಕೊತಾ ಇದ್ದೀನಿ. ಸೊ ಆ ತ್ರೀ ಚೈನ್ದು ಗ್ಯಾಪ್ ಎಷ್ಟಿದೆ ಅಷ್ಟು ಲಾಂಗು ನಾವು ಡಬಲ್ ಕ್ರೋಶ ಮಾಡ್ಕೊಬೇಕು. ನೋಡಿ, ಕೆಳಗಡೆ ತ್ರೀ ಚೈನ್ದು ಗ್ಯಾಪ್ ಎಷ್ಟಿದೆ ಅಷ್ಟು ಲಾಂಗು ಡಬಲ್ ಕ್ರೋಶ ಮಾಡಿಕೊಂಡೆ. ಮತ್ತೆ ನೀಡಲ್ ಮೇಲೆ ಒಂದು ಸಾರಿ ದಾರ ಸುತ್ತಕೊಂಡು ನೆಕ್ಸ್ಟ್ ಕಂಬದ್ದು ಚೈನ್ ಮೇಲ್ಗಡೆ ಗ್ಯಾಪ್ ಏನಿದೆ ಹೋಲು, ಆ ಹೋಲಿಂದ ಥ್ರೆಡ್ ತಂದು ಡಬಲ್ ಕ್ರೋಶ ಮಾಡ್ಕೊತಾ ಇದ್ದೀನಿ.
ಮತ್ತೆ ನೀಡಲ್ ಮೇಲೆ ಒಂದು ಸಾರಿ ದಾರ ಸುತ್ಕೊತೀನಿ. ನೋಡಿ, ಮತ್ತೆ ನೀಡಲ್ ಮೇಲೆ ಒಂದು ಸಾರಿ ದಾರ ಸುತ್ತಕೊಂಡು ಕಂಬದ ಮೇಲ್ಗಡೆ ಹೋಲಿಗೆ ನೀಡಲ್ನ ಹಾಕಿ ಥ್ರೆಡ್ ತಂದು ಡಬಲ್ ಕ್ರೋಶ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲ ಡಬಲ್ ಕ್ರೋಶಗಳು ನಮಗೆ ಇಲ್ಲಿ ಒಂದೇ ಲೆವೆಲಿಗೆ ಬರಬೇಕು, ಆ ರೀತಿ ನೋಡ್ಕೊಳ್ಳಿ. ಸೊ ಫಸ್ಟು ಬೇಸಲ್ಲಿ ನಾವು ಒಂಬತ್ತು ಸಾರಿ ಡಬಲ್ ಕ್ರೋಶ ಮಾಡ್ಕೊಂಡಿದ್ವಿ. ಇವಾಗ ಅದ್ರ ಮೇಲ್ಗಡೆನೆ ನಾವು ಮತ್ತೆ ಡಬಲ್ ಕ್ರೋಶ ಮಾಡ್ಕೊತಾ ಇರೋದ್ರಿಂದ ಇಲ್ಲಿ ಕೂಡ ಒಂಬತ್ತೇ ಡಬಲ್ ಕ್ರೋಶ ಬರುತ್ತೆ. ಸೊ ಅದನ್ನು ನೋಡ್ಕೊಂಡು ಮಾಡ್ಕೊಳ್ಳಿ. ನಾನಿಲ್ಲಿ ಕಂಬದ ಹೋಲಿಗೆ ಡಬಲ್ ಕ್ರೋಶ ಮಾಡ್ಕೊತಾ ಇಲ್ಲ. ಸೊ ಕಂಬದ ಮೇಲ್ಗಡೆ ಚೈನ್ ಏನಿದೆ, ಚೈನ್ದು ಒಂದು ಹೋಲ್ ಇರುತ್ತೆ, ನಿಮಗೆ ಕಾಣಿಸ್ತಾ ಇರ್ಬೋದು ವಿಡಿಯೋನಲ್ಲಿ. ಆ ಹೋಲ್ ಗ್ಯಾಪಿಗೆ ನಾನು ಡಬಲ್ ಕ್ರೋಶ ಮಾಡ್ಕೊತಾ ಬರ್ತಾ ಇದ್ದೀನಿ. ಕೊನೆ ಚೈನಲ್ಲಿ ಹಾಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನೀವಿಲ್ಲಿ ಸ್ವಲ್ಪ ನೋಡಿಕೊಂಡು ನಿಧಾನವಾಗಿ ಹಾಕೊಳ್ಳಿ. ಸೊ ಇಲ್ಲಿ ನಾವು ಟರ್ನ್ ಮಾಡಿರೋದ್ರಿಂದ ನಮಗಲ್ಲಿ ಚೈನ್ದು ಗ್ಯಾಪು ಅಷ್ಟು ಬೇಗ ಸಿಗಲ್ಲ. ನೋಡಿ, ಪೂರ್ತಿ ಆರ್ಚು ಕಂಪ್ಲೀಟ್ ಆದಮೇಲೆ ಈ ರೀತಿ ಕಾಣಿಸುತ್ತೆ. ಸೊ ಕೆಳಗಡೆ ಕೂಡ ಒಂಬತ್ತು ಡಬಲ್ ಕ್ರೋಶ ಇದೆ, ಮತ್ತು ಮೇಲ್ಗಡೆ ಕೂಡ ಒಂಬತ್ತು ಡಬಲ್ ಕ್ರೋಶ ಬಂದಿರುತ್ತೆ. ಇವಾಗ ನಾವು ಏನು ಮಾಡೋಣ ಅಂದರೆ ಬಟ್ಟೆನ ಸೀದಾ ಮಾಡ್ಕೊತಾ ಇದ್ದೀನಿ. ನೋಡಿ, ಬಟ್ಟೆನ ಸೀದಾ ಮಾಡಿಕೊಂಡು ಥ್ರೆಡ್ನ ಸ್ವಲ್ಪ ಮೇಲೆ ಎತ್ಕೊತಾ ಇದ್ದೀನಿ. ಥ್ರೆಡ್ನ ಸ್ವಲ್ಪ ಮೇಲೆ ಎತ್ಕೊಂಡು ಈ ಸ್ಮಾಲ್ ಬೀಡ್ ಏನು ತೋರಿಸಿದ್ದೆ ನಾನು ತ್ರೀ ಎಮ್ ಎಮ್ ಸೈಜ್ದು, ಆ ಬೀಡನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ನಾನು ಬೀಡಿಗೆ ಬೀಡ್ ಲಾಕ್ ಮಾಡ್ತಾ ಇಲ್ಲ, ಡೈರೆಕ್ಟಾಗಿ ಕಂಬದ ಮೇಲ್ಗಡೆ ಚೈನ್ ಹೋಲ್ ಹೋಲ್ ಗ್ಯಾಪ್ ಏನಿದೆ ಅದಕ್ಕೆ ಲಾಕ್ ಮಾಡ್ತಾಯಿದ್ದೀನಿ. ನೋಡಿ, ಕಂಬದ ಗ್ಯಾಪಿಗೆ ಲಾಕ್ ಮಾಡ್ತಾ ಇಲ್ಲ, ಚೈನ್ ಏನಿದೆ ಚೈನ್ದು ಗ್ಯಾಪಿಗೆ ನಾನು ಲಾಕ್ ಮಾಡ್ಕೊತಾ ಇದ್ದೀನಿ. ಕಾಣ್ತಿದೆಯಾ ಇಲ್ಲಿ ಚೈನ್ದು ಗ್ಯಾಪು? ಸೊ ಅದಕ್ಕೆ ಲಾಕ್ ಮಾಡ್ಕೊತಾ ಇದ್ದೀನಿ ನಾನು. ಸೊ ಮತ್ತೆ ಥ್ರೆಡ್ನ ಸ್ವಲ್ಪ ಮೇಲ್ ಮಾಡಿಕೊಂಡು ಮತ್ತೆ ಇನ್ನೊಂದು ಸ್ಮಾಲ್ ಬೀಡ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಬೀಡ್ ಲಾಕ್ನ ಮಾಡ್ತಾ ಇಲ್ಲ. ಸೊ ಚೈನ್ದು ಮೇಲ್ಗಡೆ ಗ್ಯಾಪ್ ಏನಿದೆ ಹೋಲು, ಅದರೊಳಗಡೆಗೆ ನೀಡಲ್ ಹಾಕಿ ಲಾಕ್ ಮಾಡ್ಕೊತಾ ಇದ್ದೀನಿ. ಡಬಲ್ ಕ್ರೋಶದು ಮೇಲ್ಗಡೆ ಚೈನ್ ಇರುತ್ತಲ್ಲ, ಅದ್ರದ್ದು ಹೋಲ್ ಇರುತ್ತೆ, ಸೊ ಅದರೊಳಗಡೆಗೆ ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ನಿಮಗೆ ಇದು ಕಷ್ಟ ಆಗ್ಬೋದು ಅಂದರೆ ನೀವು ಬೇಕಂದರೆ ಡಬಲ್ ಕ್ರೋಶ ಮಾಡಿರ್ತೀವಲ್ಲ, ಕಂಬದ್ದು ಗ್ಯಾಪಿಗೆ ನೀವು ಬೇಕಂದರೆ ಲಾಕ್ ಮಾಡ್ಕೊಬೋದು. ಮತ್ತು ಬೀಡ್ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಮತ್ತು ಚೈನ್ದು ಮೇಲ್ಗಡೆ ಹೋಲಿಗೆ ನಾನು ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಇದೇ ರೀತಿ ನೀವು ಪೂರ್ತಿ ಆರ್ಚ್ನ ಕಂಪ್ಲೀಟ್ ಮಾಡ್ಕೊಂಬನ್ನಿ. ನೋಡಿ, ನಾನಿಲ್ಲಿ ಕೊನೆ ಬೀಡನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕೊನೆ ಚೈನ್ದು ಹೋಲಿಗೆ ಲಾಕ್ ಮಾಡ್ಕೊತಾ ಇದ್ದೀನಿ.
ನೋಡಿ, ಸ್ಲ್ಯಾಂಟಿಂಗ್ ಆರ್ಚು ಎಷ್ಟು ನೀಟಾಗಿ ಬಂದಿದೆ. ಒಟ್ಟು ತ್ರೀ ಸ್ಟೆಪ್ಸ್ ಇದೆ. ಮತ್ತು ನಾನಿಲ್ಲಿ ಎಂಟು ಬೀಡನ್ನ ಮಾತ್ರ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಒಂಬತ್ತು ಆರ್ಚ್ ಹಾಕ್ಕೊಂಡಿದ್ವಿ, ಒಂಬತ್ತು ಆರ್ಚಿಗೆ ನಮಗಿಲ್ಲಿ ಎಂಟು ಬೀಡ್ ಅಷ್ಟೇ ಸಾಕಾಗುತ್ತೆ. ಸೊ ಇವಾಗ ಇಲ್ಲಿ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಬಟ್ಟೆಗೆ ಅಲ್ಲಿಗೆ ಇಟ್ಟು ಲಾಕ್ ಮಾಡ್ಕೊಳ್ಳೋಣ ಒಂದು ಸಾರಿ. ಸೊ ನೀವು ಬೇಕಂದರೆ ಇಲ್ಲಿ ಎರಡು ಲಾಕ್ ಬೇಕಂದರೆ ಮಾಡ್ಕೊಬೋದು, ಯಾಕಂದರೆ ಆರ್ಚ್ದು ಸ್ಟಾರ್ಟಿಂಗ್ನಲ್ಲಿ ನಾವು ಎರಡು ಲಾಕ್ ಮಾಡ್ಕೊಂಡಿದ್ವಿ. ಮತ್ತು ಎಂಡಿಂಗಲ್ಲಿ ಬೇಕಂದರೆ ಎರಡು ಎರಡು ಸಾರಿ ಲಾಕ್ ಮಾಡ್ಕೊಬೋದು, ಇಲ್ಲ ಒಂದು ಸಾರಿ ಮಾಡಿಕೊಂಡ್ರೂ ನಡೆಯುತ್ತೆ. ನೋಡಿ, ಥ್ರೆಡ್ನ ಮತ್ತೆ ಸ್ವಲ್ಪ ಮೇಲೆ ಎತ್ಕೊಂಡು ದೊಡ್ಡ ಬೀಡ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬೀಡ್ ಲಾಕ್ ಮಾಡ್ಕೊತಾ ಇದ್ದೀನಿ ಒಂದು ಸಾರಿ. ಮತ್ತು ಅದು ಎಲ್ಲಿಗೆ ಬರುತ್ತೆ ಬಟ್ಟೆಗೆ ಕರೆಕ್ಟಾಗಿ ಅಲ್ಲಿಗಿಟ್ಟು ಒಂದು ಸಾರಿ ಲಾಕ್ ಮಾಡ್ಕೊತಾ ಇದ್ದೀನಿ. ಮತ್ತು ಇವಾಗ ಇಲ್ಲಿ ಏನು ಮಾಡೋಣ ಅಂದರೆ ನಾಲ್ಕು ಚೈನ್ ಹಾಕ್ಕೊತಾ ಇದ್ದೀನಿ. ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಚೈನ್ ಹಾಕ್ಕೊಂಡು ಬಟ್ಟೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಕರೆಕ್ಟಾಗಿ ಮಾರ್ಕ್ ಮಾಡಿ ಲಾಕ್ ಮಾಡ್ಕೊತಾ ಇದ್ದೀನಿ. ಮತ್ತು ಇವಾಗ ಥ್ರೆಡ್ನ ಸ್ವಲ್ಪ ಮೇಲ್ ಮಾಡಿಕೊಂಡು ಮತ್ತೆ ಇನ್ನೊಂದು ಬಿಗ್ ಬೀಡನ್ನ ಬಿಗ್ ಬೀಡನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬೀಡ್ ಲಾಕ್ ಮಾಡ್ಕೊತಾ ಇದ್ದೀನಿ. ಮತ್ತು ಬಟ್ಟೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಈ ಬೀಡು ನಿಮಗೆ ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೊಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಬೋದು. ಸೊ ಮತ್ತೆ ಪಕ್ಕದಲ್ಲಿ ಇನ್ನೊಂದು ಸಾರಿ ಲಾಕ್ ಮಾಡ್ಕೊತೀನಿ. ನೋಡಿ, ಆರ್ಚ್ದು ಸ್ಟಾರ್ಟಿಂಗ್ನಲ್ಲಿ ಎರಡು ಸಾರಿ ಲಾಕ್ ಮಾಡ್ಕೊತೀನಿ ನಾನು. ಆರ್ಚ್ ಎಂಡಿಂಗ್ನಲ್ಲಿ ಎರಡು ಸಾರಿ ಬೇಕಂದರೆ ಲಾಕ್ ಮಾಡ್ಕೊಬೋದು, ಇಲ್ಲ ಸಿಂಗಲ್ ಲಾಕ್ ಮಾಡ್ಕೊಬೋದು. ನಮಗಿಲ್ಲಿ ಆರ್ಚ್ ಕುಚ್ಚಿಗೆ ಟಚ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವಿಲ್ಲಿ ಸ್ಟಾರ್ಟಿಂಗ್ನಲ್ಲಿ ಎರಡು ಲಾಕ್ ಮಾಡ್ಕೊತೀನಿ. ಮತ್ತು ಎರಡು ಚೈನ್ ಹಾಕ್ಕೊಂಡೆ. ಚೈನ್ ಹಾಕ್ಕೊಂಡ್ಮೇಲೆ ನೀಡಲ್ ಮೇಲೆ ಒಂದು ಸಾರಿ ದಾರ ಸುತ್ತಕೊಂಡು ನೀಡಲ್ನ ಈ ರೀತಿ ಕ್ರಾಸಾಗಿ ಇಟ್ಕೊತೀನಿ. ಇಲ್ಲ ಅಂದರೆ ಟೂ ಚೈನ್ದು ಗ್ಯಾಪಿಗೆ ನೀಡಲ್ನ ಚುಚ್ಚಿ ಥ್ರೆಡ್ ತಂದು ಡಬಲ್ ಕ್ರೋಶ ಮಾಡ್ಕೊಬೇಕು. ಸೊ ಇವಾಗ ಮತ್ತೆ ಇಲ್ಲಿ ಎರಡು ಸಾರಿ ಚೈನ್ ಹಾಕ್ಕೊತೀನಿ, ಎರಡು ಪ್ಲೇನ್ ಚೈನ್ ಹಾಕ್ಕೊತೀನಿ. ನೋಡಿ, ಒಂದು, ಎರಡು, ಎರಡು ಚೈನ್ ಹಾಕ್ಕೊಂಡು ನೀಡಲ್ ಮೇಲೆ ಒಂದು ಸಾರಿ ದಾರ ಸುತ್ತಕೊಂಡು ಫಸ್ಟು ಏನು ಒಂದು ಕಂಬ ಹಾಕ್ಕೊಂಡಿದ್ವಿ ಡಬಲ್ ಕ್ರೋಶದು, ಆ ಕಂಬದ ಒಳಗಡೆ ಗ್ಯಾಪಿಗೆ ನಾವು ಮತ್ತೆ ಡಬಲ್ ಕ್ರೋಶ ಮಾಡ್ಕೊಂಡು ಹೋಗಬೇಕು. ಮೊದಲಿನ ಆರ್ಚನ್ನ ನಾವು ಹೇಗೆ ಹಾಕ್ಕೊಂಡಿದ್ವಿ ಅದೇ ರೀತಿ ನೆಕ್ಸ್ಟು ಎಲ್ಲ ಆರ್ಚನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಸೊ ಈ ವಿಡಿಯೋನ ನಾನು ಮತ್ತೆ ತೋರಿಸ್ತಾ ಇಲ್ಲ. ಸೊ ನೀವು ಬೇಕಂದರೆ ಹಿಂದೆಗಡೆ ಹೋಗಿ ನೋಡ್ಕೊಂಬನ್ನಿ, ಮತ್ತೆ ರಿಪೀಟ್ ಅದೇ ತೋರಿಸೋದು ಬೇಡ ಅಂತ ವಿಡಿಯೋ ಸ್ಕಿಪ್ ಮಾಡ್ತಾಯಿದ್ದೀನಿ. ನೋಡಿ, ಪೂರ್ತಿ ಕಂಪ್ಲೀಟ್ ಆದಮೇಲೆ ನಮಗೆ ಈ ಲುಕ್ ಬರುತ್ತೆ.
ನೋಡಿ, ದಪ್ಪು ಬೀಡು ಮತ್ತು ಸ್ಮಾಲ್ ಬೀಡು ಎರಡನ್ನೂ ಯೂಸ್ ಮಾಡಿ ಎಷ್ಟು ನೀಟಾಗಿ ಬಂದಿದೆ ಆರ್ಚು, ಮತ್ತು ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ ಇದು. ಸೊ ಇದಕ್ಕೆ ನಾವು ಕುಚ್ಚು ಕಟ್ಕೊಂಡ್ಮೇಲೆ ಹೇಗೆ ಕಾಣಿಸುತ್ತೆ ಅಂತ ನೋಡೋಣ ಬನ್ನಿ. ಈ ಎರಡು ದೊಡ್ಡ ಬೀಡ್ದು ಸೆಂಟ್ರಲ್ಲಿ ನಾಲ್ಕು ಚೈನ್ ಏನು ಹಾಕಿದ್ದೀವಿ, ಆ ಚೈನ್ ಗ್ಯಾಪಿಗೆ ನಾವು ಕುಚ್ಚು ಕಟ್ಕೊಂಡು ಬರಬೇಕು. ನೋಡಿ ಇಲ್ಲಿ. ಸೊ ಕುಚ್ಚೆಲ್ಲ ಕಟ್ಟಾದ್ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ನೋಡೋಣ. ನೋಡಿ, ನಾನಿಲ್ಲಿ ಗೋಲ್ಡ್ ಕಲರ್ ಸಿಲ್ಕ್ ಥ್ರೆಡಲ್ಲಿ ಕುಚ್ಚು ಕಟ್ಟಿರೋದು. ಸೊ ಇಲ್ಲಿ ನಾನು ಒಟ್ಟು ನೂರ ಐವತ್ತೇಳೆ ದಾರ ತಗೊಂಡಿದ್ದೀನಿ. ನೂರ ಐವತ್ತೇಳೆ ದಾರನ ಡಬಲ್ ಮಾಡಿದಾಗ ಮುನ್ನೂರೇಳೆ ಆಗುತ್ತೆ. ಸೊ ಕುಚ್ಚು ದಪ್ಪದಾಗ ಕಟ್ಟೋದ್ರಿಂದ ಇದ್ರದ್ದು ಲುಕ್ಕು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಸ್ಲ್ಯಾಂಟಿಂಗ್ ಆರ್ಚ್ ಆದ್ರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡೋಕೆ ಮಾತ್ರ ಡಿಸೈನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಸೊ ನೀವು ಈ ಕುಚ್ಚನ್ನ ಆ ಕಡೆ ಈ ಕಡೆ ದಪ್ಪು ಬೀಡ್ ಏನು ಯೂಸ್ ಮಾಡಿದ್ದೀವಿ ಅದು ನಿಮಗೆ ಆಪ್ಷನಲ್ಲು, ಬೇಕಂದರೆ ಆ್ಯಡ್ ಮಾಡ್ಕೊಬೋದು, ಬೇಡ ಅಂದರೆ ಆ ಬೀಡನ್ನ ನೀವು ಸ್ಕಿಪ್ ಮಾಡ್ಕೊಬೋದು. ಬಟ್ ಸ್ಲ್ಯಾಂಟಿಂಗ್ ಆರ್ಚಲ್ಲಿ ಮಾತ್ರ ಬೀಡ್ ಹಾಕಿದ್ರೇ ಅದ್ರದ್ದು ಲುಕ್ಕು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಾನು ಇನ್ನೊಂದು ಕಾಂಬಿನೇಷನಲ್ಲಿ ಕೂಡ ಸೇಮ್ ಡಿಸೈನ್ನ ಹಾಕಿದ್ದೀನಿ. ಸೊ ಇದು ಕೂಡ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈ ಡಿಸೈನ್ಗೆ ನಾವು ಐನೂರು ರೂಪಾಯಿವರೆಗೂ ಚಾರ್ಜ್ ಮಾಡ್ಬೋದು. ಯಾಕಂದರೆ ನಮಗೆ ಪೂರ್ತಿ ಆರ್ಚು ಮಾಡಿದಾಗ ಎಷ್ಟು ಟೈಮ್ ಹಿಡಿಯುತ್ತೋ ಸ್ಲ್ಯಾಂಟಿಂಗ್ ಆರ್ಚ್ನ ತ್ರೀ ಸ್ಟೆಪ್ಪಲ್ಲಿ ಮಾಡ್ಕೊಂಡು ಹೋಗ್ತೀವಿ, ಮತ್ತು ಎರಡು ಥರದ್ದು ಬೀಡ್ ಆ್ಯಡ್ ಮಾಡ್ತೀವಿ. ಸೊ ಇದು ಕೂಡ ನಮಗೆ ಅಷ್ಟೇ ಟೈಮ್ ಹಿಡಿಯೋದ್ರಿಂದ ಇದಕ್ಕೆ ನಾವು ಐನೂರು ರೂಪಾಯಿವರೆಗೂ ಚಾರ್ಜ್ ಮಾಡ್ಬೋದು. ಸೊ ಈ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಎಲ್ಲ ವೀಡಿಯೋಸ್ನ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸೊ ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್.